ಇನ್ನು ವಸತಿ ಯೋಜನೆಯಲ್ಲಿ ಮುಸ್ಲಿಂ ಮೀಸಲಾತಿ ಹೆಚ್ಚಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಪ್ರತಿಕ್ರಿಯೆ ನೀಡಿದ್ದಾರೆ. ತಪ್ಪು ಮುಚ್ಕೊಳ್ಳೋದಕ್ಕೆ ಜಮೀರ್ ಏನೇನೋ ಹೇಳೋದು ಬೇಡ, ಎಚ್ ಡಿ ಕೆ ಸರ್ಕಾರದ ಶಿಫಾರಸು ಅಂತ ಹೇಳಿ ಜಮೀರ್ ಏನ್ ಹೇಳಿದ್ರಲ್ಲ ಆ ಮಾತಿಗೆ ತಿರುಗೇಟು ಕೊಟ್ಟಿದ್ದಾರೆ R Ashok. H D Kumaraswamy ಸರ್ಕಾರದಲ್ಲಿ ಶಿಫಾರಸು ಮಾಡಿದ್ರು ಈ ಮೀಸಲಾತಿ ಹೆಚ್ಚಳಕ್ಕೆ, ಈಗ ಅದು ಅಂಗೀಕಾರವಾಗಿದೆ ಅಷ್ಟೇ ಅಂತ ಹೇಳಿ ಜಮೀರ್ ಕೊಟ್ಟಂತಹ ಒಂದು ಸ್ಟೇಟ್ಮೆಂಟ್ ಬಗ್ಗೆ ಮಾತಾಡಿರುವಂತಹ R Ashok, H D K ಅವಧಿಯ ತೀರ್ಮಾನವಾಗಿದ್ರೆ ತನಿಖೆ ಕೊಡ್ಲಿ ಹಾಗಾದ್ರೆ ಅಂತ ಹೇಳಿ ವಿಪಕ್ಷ ನಾಯಕ ಆರ್ ಅಶೋಕ್ ಸವಾಲ್ ಹಾಕಿದ್ದಾರೆ.
ಕುಮಾರಸ್ವಾಮಿ ಉಪ ಉಪಸಂಪುಟ ಸಮಿತಿ ಇದ್ದಾಗಲೇ ತೀರ್ಮಾನ ಆಗಿತ್ತು ಅಂತ ಹೇಳಿದ್ದಾರೆ.
ನೋಡಿ, ತಪ್ಪು ಮುಚ್ಕೊಳಕ್ಕೆ ಏನೇನೋ ಮಾಡಿದ್ರೆ ಉಪಯೋಗ ಇಲ್ಲ. ತಪ್ಪು ಮುಚ್ಕೊಂಡ್ರೆ ಏನೇನೋ ಮಾಡಿದ್ರೆ ಉಪಯೋಗ ಇಲ್ಲ. ತನಿಖೆ ಮಾಡಬೇಕು. ಇವಾಗ ಕುಮಾರಸ್ವಾಮಿ ಕೊಟ್ಟವರ, ಬಿಜೆಪಿ ಕೊಟ್ಟದ್ದು ತನಿಖೆ ಆಗಲಿ, ತನಿಖೆ ಆಗಲಿ. ಕುಮಾರಸ್ವಾಮಿ ಬಿಜೆಪಿ ಕೊಟ್ಟಿದ್ರೆ ತನಿಖೆ ಆಗಲಿ. ನಾವು ರೆಡಿ ಇದ್ದೀರಿ ತನಿಖೆಗೆ, ತನಿಖೆ ಕೊಡಿ.
ಕುಮಾರಸ್ವಾಮಿ ಉಪ ಉಪಸಂಪುಟ ಸಮಿತಿ ಇದ್ದಾಗಲೇ ತೀರ್ಮಾನ ಆಗಿತ್ತು ಅಂತ ಹೇಳಿದ್ದಾರೆ.
ನೋಡಿ, ತಪ್ಪು ಮುಚ್ಕೊಳಕ್ಕೆ ಏನೇನೋ ಮಾಡಿದ್ರೆ ಉಪಯೋಗ ಇಲ್ಲ. ತಪ್ಪು ಮುಚ್ಕೊಂಡ್ರೆ ಏನೇನೋ ಮಾಡಿದ್ರೆ ಉಪಯೋಗ ಇಲ್ಲ. ತನಿಖೆ ಮಾಡಬೇಕು. ಇವಾಗ ಕುಮಾರಸ್ವಾಮಿ ಕೊಟ್ಟವರ, ಬಿಜೆಪಿ ಕೊಟ್ಟದ್ದು ತನಿಖೆ ಆಗಲಿ, ತನಿಖೆ ಆಗಲಿ. ಕುಮಾರಸ್ವಾಮಿ ಬಿಜೆಪಿ ಕೊಟ್ಟಿದ್ರೆ ತನಿಖೆ ಆಗಲಿ. ನಾವು ರೆಡಿ ಇದ್ದೀರಿ ತನಿಖೆಗೆ, ತನಿಖೆ ಕೊಡಿ.